Hi friends, welcome back to Shobha Ladies Fashion. Friends, ಇವತ್ತಿನ ವಿಡಿಯೋದಲ್ಲಿ ನರದೃಷ್ಟಿಗೆ ಒಂದು ಪರಿಹಾರ ತೋರಿಸ್ತಾ ಇದ್ದೀನಿ. ಅದೆಲ್ಲರೂ ಕೂಡ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಕೆಟ್ಟ ದೃಷ್ಟಿ, ನರದೃಷ್ಟಿ ಎಲ್ಲ ನಮ್ಮ ಮೇಲೆ ಬಿದ್ದರೆ ನಾವೆಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತಲ್ವ? ಅದಕ್ಕೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು.
ಈ ನರದೃಷ್ಟಿ ಅನ್ನೋದು ನಮ್ಮ ಮೇಲೆ ಬಿದ್ದರೆ ನಾವೇನು ಕೆಲಸ ಮಾಡೋಕ್ಕೋದ್ರೂ ಅದಾಗದ ಆಗಲ್ಲ. ಹಾಗೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಕೂಡ ಇರಲ್ಲ. ಹಾಗೆ ಆರೋಗ್ಯದ ಸಮಸ್ಯೆ ಕೂಡ ಆಗಿರ್ಬೋದು. ಒಂದಲ್ಲ ಒಂದು ರೀತಿಯಾಗಿ ನಾವು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ. ಇದು ಮನೆಯಲ್ಲಾಗಿರ್ಬೋದು, ಅಂಗಡಿಯಲ್ಲಾಗಿರ್ಬೋದು, ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರ ಒಂದು ಒಳ್ಳೆಯ ದೃಷ್ಟಿ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು. ಈಗ ನಾವು ನೋಡಿರ್ತೀವಲ್ಲ, ತುಂಬ ಜನ ಬರ್ತಾರೆ. ನಾವು ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮುಂದೆ ಆಗಿರ್ಬೋದು, ಇಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೋದು. ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಲ್ಲಿ ನೋಡ್ತಾರೆ. ಅದರಲ್ಲೂ ಹೊಸ್ದಾಗಿ ಮನೆ ಕಟ್ಟಿರೋರಿಗೆ ತುಂಬಾ ದೃಷ್ಟಿ ಬೀಳ್ತಾ ಇರುತ್ತೆ. ಅವರು ಕೂಡ ಈ ಪರಿಹಾರ ಮಾಡ್ಕೋಬೋದು. ಈಗ ತುಂಬ ಜನ ಬರ್ತಾರೆ, ಈ ಮನೆ ಚೆನ್ನಾಗಿದೆ, ಹಾಗೆ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಹಾಗೆ ಬಿಸ್ನೆಸ್ ಆದರೆ ಇವ್ರಿಗೇನಪ್ಪ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅಂತ ಅನ್ನೋರು ಇದ್ದಾರೆ. ಹಾಗೆ ಇನ್ನೊಂದಷ್ಟು ಜನ ಇವ್ರು ತುಂಬ ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿದೆ, ಇವ್ರಿಗೆ ಬಿಸ್ನೆಸ್ ಆಗಬಾರ್ದು ಅಂತ ಕೆಟ್ಟದಾಗೂ ದೃಷ್ಟಿ ಹಾಕ್ತಾರೆ. ಅದು ಒಳ್ಳೆಯ ದೃಷ್ಟಿ ಆಗಲಿ ಕೆಟ್ಟ ದೃಷ್ಟಿ ಆಗಲಿ, ದೃಷ್ಟಿ ದೃಷ್ಟಿನೇ ಅಲ್ವಾ. ಈ ದೃಷ್ಟಿ ಆದಾಗ ತುಂಬಾ ಸಮಸ್ಯೆಗಳನ್ನ ಎದುರಿಸ್ಬೇಕಾಗ್ತೈತೆ. ದೃಷ್ಟಿ ಆಗೋಕ್ಕೂ ಮುಂಚೆ ನಾವು ಇಂಥ ಒಂದು ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಪರಿಹಾರ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಹಾಗೆ ಯಾವ ದಿನ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ಇದು ಬಂದು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಮಾಡ್ಕೊಳ್ಬೇಕು. ಹಾಗೆ ಇದು ಸಂಜೆ ಐದೂವರೆ ಆರು ಗಂಟೆ ಒಳಗಡೆ ಮಾಡ್ಕೋಬೇಕು. ಈ ಟೈಮಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ಗೋಧೂಳಿ ಸಮಯ ಬರುತ್ತಲ್ವ, ಆ ಟೈಮಲ್ಲಿ ಮಾಡ್ಕೋಬೇಕು. ನಾನಿಲ್ಲಿ ಮನೆಗೊಂದು ಮತ್ತು ಅಂಗಡಿಗೊಂದು ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಗೂ ಮಾಡ್ಕೋಬೋದು, ಅಂಗಡಿಗೂ ಮಾಡ್ಕೋಬೋದು. ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಕೆಂಪು ವಸ್ತ್ರ, ಅಂದರೆ ಕೆಂಪು ಬಟ್ಟೆ ಹೊಸದಾಗಿರಬೇಕು. ಹಾಗೆ ಇದು ಸ್ಫಟಿಕ ಕಲ್ಲು, ಇದು ಇದು ಉಪ್ಪಿನಾಂಶ ಇರುತ್ತೆ ಇದರಲ್ಲಿ. ಇದು ಎಲ್ಲ ಕಡೆಯೂ ಸಿಗುತ್ತೆ, ಗಂದಿಗೆ ಅಂಗಡಿಯಲ್ಲಿ ಮತ್ತು ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಇದು ದೃಷ್ಟಿ ದೋಷಕ್ಕೆ ಸ್ಫಟಿಕ ಕಲ್ಲು ಅಂದರೆ ಕೊಡ್ತಾರೆ ಇದು. ಇದನ್ನು ತಗೊಂಡು ಬಂದು ತೊಳೆದ್ಬಿಟ್ಟು ಈ ಥರ ಒಂದು ಪರಿಹಾರ ಮಾಡ್ಕೋಬೇಕು. ಗಂಧ ಮತ್ತು ಅರಿಶಿನ ಕುಂಕುಮ ಇಟ್ಟು ಕೆಂಪು ವಸ್ತ್ರ ಇರುತ್ತಲ್ಲ ಅದರಲ್ಲಿ ಇಟ್ಟು ಒಂದು ಮೂಟೆ ಕಟ್ಟಿ, ಅದು ಕಪ್ಪು ದಾರದಲ್ಲಿ ಮೂಟೆ ಕಟ್ ಕಟ್ಟಿಡಬೇಕು. ಕಪ್ಪು ದಾರದಲ್ಲಿ ಮೂಟೆ ಕಟ್ಕೋಬೇಕು ನೋಡಿ. ಈ ಥರ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಹಾಗೆ ಇದಕ್ಕೆ ಧೂಪ ಹಾಕಿ ಬಟ್ಟೆಯಲ್ಲಿ ಕಟ್ಟೋಕ್ಕೆ ಮುಂಚೆ ಒಂದು ಸರಿ ಧೂಪ ಹಾಕಿ, ಆಮೇಲೆ ಬಟ್ಟೆ ಕಟ್ಟಾದಮೇಲೆ ಒಂದು ಸರಿ ಧೂಪ ಹಾಕಿ. ಇದಕ್ಕೆ ಅಗರಬತ್ತಿ ಆಗಲಿ, ಧೂಪು ಆಗಲಿ, ಇಲ್ಲ ಸಾಂಬ್ರಾಣಿ ಆಗಲಿ, ಯಾವುದಾದ್ರೂ ಆಗಲಿ ಒಂದು ಸಾಂಬ್ರಾಣಿ ಹೊಗೆ ತೋರಿಸ್ಬಿಟ್ಟು ಈ ಥರ ಒಂದು ಮೂಟೆ ಕಟ್ಟಬೇಕು. ಕೆಂಪು ಬಟ್ಟೆಯಲ್ಲಿ ಆ ಕಲ್ಲನ್ನ ಇಟ್ಟು ಮೂಟೆ ಕಟ್ಟಿ ಇದಕ್ಕೆ ಒಂದು ಕಪ್ಪು ದಾರ ಕಟ್ಟಿ ಮನೆ ಮೇನ್ ಡೋರ್ ಇರುತ್ತಲ್ಲ, ಮನೆ ಮುಖ್ಯ ದ್ವಾರ ಅಂತೀವಲ್ಲ, ಅಲ್ಲಿ ಇದನ್ನು ನೇತಾಡಬೇಕು, ನೇತಾಡೋ ಥರ ಕಟ್ಟಬೇಕು. ಮನೆ ಮುಖ್ಯ ದ್ವಾರದಲ್ಲಿ ಮೇಲೆ ಯಾಕೆ ಕಟ್ಟಬೇಕು ಅಂದರೆ, ಈಗ ಮನೆ ಒಳಗಡೆ ಯಾರಾದರೂ ಬರ್ತಾ ಇರ್ತಾರಲ್ಲ, ಅದ್ರ ಕೆಳಗಡೆ ಬರೋದು ತುಂಬಾ ಒಳ್ಳೆಯದು. ನೆಗೆಟಿವ್ಸ್ ಎಲ್ಲ ಅಲ್ಲೇ ಬಾಗಿಲಲ್ಲೇ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ, ಒಂದು ಪಾಸಿಟಿವ್ ಅನ್ನೋದು ಬರುತ್ತೆ. ಇವಾಗ ಯಾರೇ ಆಗಲಿ ನಮ್ಮ ಮೇಲೆ ದೃಷ್ಟಿ ಹಾಕಿದ್ರೆ ನಮ್ಮ ಮೇಲೆ ಬೀಳದೆ ಇರೋ ಹಾಗೆ ಮಾಡುತ್ತೆ. ನಾನು ಈ ಪರಿಹಾರ ಮಾಡ್ಕೊಂಡಾದ್ಮೇಲೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನನಗೂ ಕೂಡ ಒಳ್ಳೆಯದಾಗಿದೆ. ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಆರೋಗ್ಯದಲ್ಲಿ ಸಮಸ್ಯೆ, ಹಾಗೆ ಏನು ಮಾಡೋಕ್ಕೋದ್ರೂ ಆಗ್ತಾಯಿರಲಿಲ್ಲ. ಹಾಗೆ ಮನೆಯಲ್ಲಿ ನಾರ್ಮಲಾಗಿದ್ದರೂ ಕೂಡ ತಲೆನೋವು ಬರೋದು, ವಾಮಿಟ್ ಬರೋ ಥರ ಆಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಆರೋಗ್ಯದಲ್ಲಿ ಕೂಡ. ಒಂದು ಕ ದೃಷ್ಟಿದೋಷ ಅನ್ನೋದು ತುಂಬ ಕೆಟ್ಟದ್ದು. ದೃಷ್ಟಿದೋಷಕ್ಕೆ ಒಂದು ಕಲ್ಲು ಬಂಡೆನೇ ಪುಡಿಯಾಗುತ್ತೆ ಅಂತ ನಾವು ಕೇಳಿರ್ತೀವಲ್ಲ, ಅದೇ ಥರನೇ ತುಂಬ ಕಷ್ಟಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ನಾನು ಈ ಪರಿಹಾರ ಮಾಡ್ಕೊಂಡಾದಮೇಲೆ ಸ್ವಲ್ಪ ಬದಲಾವಣೆ ಆಗಿದೆ. ಅದಕ್ಕೆ ನಾನು ಕೂಡ ನಿಮ್ಗೆ ಹೇಳ್ತಾ ಇರೋದು, ನೀವು ಕೂಡ ಈ ಪರಿಹಾರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ಸಿಗದೇ ಇರೋಂಥ ವಸ್ತುನೂ ಅಲ್ಲ, ಹಾಗೆ ತುಂಬ ಖರ್ಚು ಮಾಡಿ ಮಾಡುವಂಥ ಪರಿಹಾರನೂ ಅಲ್ಲ, ತುಂಬ ಸಿಂಪಲಾಗೆ ಮಾಡ್ಕೊಳ್ಳೋ ಅಂಥದ್ದು. ಇದು ಯಾವುದೇ ಒಂದು ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಹಾಗೆ ಹೊಸದಾಗಿ ಮನೆ ಗೃಹ ಪ್ರ ಗೃಹ ಪ್ರವೇಶಗಳೆಲ್ಲ ಆಗಿರುತ್ತಲ್ಲ, ಅಂಥ ಮನೆಗಳಿಗೆ ಇದು ಒಂದೂವರೆ ಕೆ ಜಿಯಷ್ಟು ಈ ಸ್ಫಟಿಕನ ತಗೊಂಡು ಬಂದು ಕರೆಕ್ಟಾಗಿ ಒಂದೂವರೆ ಕೆ ಜಿನೇ ಇರಬೇಕು. ಆ ಒಂದೂವರೆ ಕೆ ಜಿಯಷ್ಟು ತಗೊಂಡು ಬಂದು ಸೇಮ್ ಇದೇ ಥರನೇ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಗೆ ಕಟ್ಟೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ದೃಷ್ಟಿದೋಷ ಎಲ್ಲ ಬೇಗ ಎಳ್ಕೊಳ್ಳುತ್ತೆ. ಇದು ತುಂಬಾ ಒಳ್ಳೆಯ ಪರಿಹಾರ. ನೋಡಿ, ಈಗ ಧೂಪ ಆದಮೇಲೆ ಒಂದು ಕರ್ಪೂರ ಹಚ್ಚಿ ಒಂದು ಆರತಿ ಮಾಡ್ತಾಯಿದ್ದೀನಿ. ಈ ಆರತಿ ಮಾಡಿಬಿಟ್ಟು ಮನೆ ಮುಖ್ಯ ದ್ವಾರಕ್ಕೆ ಕಟ್ಟಿದ್ರೆ ದೃಷ್ಟಿದೋಷ ಎಲ್ಲ ಎಳ್ಕೊಳ್ಳುತ್ತೆ. ಹಾಗೆ ಇದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಇದನ್ನು ಅಮಾವಾಸ್ಯೆ ಕಟ್ಟಿದ್ರೆ ಮತ್ತೆ ಬರೋ ಅಮಾವಾಸ್ಯೆಗೇ ನಾವು ಚೇಂಜ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಮೂರು ತಿಂಗಳಿಗೊಂದ್ಸರಿ ಚೇಂಜ್ ಮಾಡೋದು, ಇಲ್ಲ ಆರು ತಿಂಗಳಿಗೊಂದ್ಸರಿ ಚೇಂಜ್ ಮಾಡ್ಕೋಬೋದು. ನಿಮಗೆ ಅನುಕೂಲ ಇದೆ ಅನ್ನೋ ಹಾಗಿದ್ದರೆ ತಿಂಗಳಿಗೊಂದ್ಸರಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಇನ್ನೂ ಒಂದು ಪರಿಹಾರ ಹೇಳ್ತಾ ಇದ್ದೀನಿ, ಅದು ಕೂಡ ಅಷ್ಟೇ. ಇದು ಅಷ್ಟೇ ಸ್ಫಟಿಕ, ಇದು ಸ್ಫಟಿಕ ಕಲ್ಲು.
ಸ್ಫಟಿಕ ಕಲ್ಲಿಗೆ ಈ ಥರ ಒಂದು ಉದ್ದ ಇರೋ ಅಂಥದ್ದು ಒಂದು ಸ್ಫಟಿಕ ಕಲ್ಲು ತಗೋಬೇಕು. ನನ್ನ ಹತ್ರ ಈಗ ಸದ್ಯಕ್ಕೆ ಇದೇ ಇರೋದು, ಅದಕ್ಕೆ ನಾನು ಇದರಲ್ಲೇ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ನೋಡಿ ತಗೊಳ್ಳಿ. ತುಂಬ ಸ್ವಲ್ಪ ದಪ್ಪ ಇರೋ ಅಂಥದ್ದು, ಸ್ವಲ್ಪ ಉದ್ದ ಇರೋ ಅಂಥದ್ದು, ಸ್ವಲ್ಪ ಉದ್ದ ಇರೋ ಅಂಥದ್ದು ತಗೊಳ್ಳಿ. ತಗೊಂಡು ಇದನ್ನು ತೊಳೆದ್ಬಿಟ್ಟು ಇದಕ್ಕೆ ಗಂಧ ಮತ್ತು ಅರಿಶಿಣ ಕುಂಕುಮ ಇಟ್ಟು ಅಲ್ಲಲ್ಲಿ ಈ ಥರ ಅರಿಶಿಣ ಕುಂಕುಮ ಇಡಿ. ಇದು ಇದಕ್ಕೂ ಕೂಡ ಸ್ವಲ್ಪ ಧೂಪು ಎಲ್ಲ ತೋರಿಸಿ, ಹಾಗೆ ಇದಕ್ಕೆ ಒಂದು ಗಾಜಿನ ಬೌಲ್ ತಗೊಂಡು ಅದರಲ್ಲಿ ಇಡಬೇಕು. ಗಾಜಿನ ಬೌಲಲ್ಲಿ ಸೇಮ್ ಇದು ಅಷ್ಟೇ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇಟ್ಟರೆ ಒಳ್ಳೆಯದು. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಆಗಿಲ್ಲ ಅಂದರೆ ಭಾನುವಾರ ಅಥವಾ ಶುಕ್ರವಾರ ಇಡಿ, ಇಲ್ಲ ಮಂಗಳವಾರ ಇಡಿ. ಅಮಾವಾಸ್ಯೆ ಹುಣ್ಣಿಮೆ ಆದರೆ ಶ್ರೇಷ್ಠವಾದದ್ದು ಅಂತಾರೆ. ಅದಕ್ಕೆ ಈ ಥರ ಗಾಜಿನ ಬೌಲಲ್ಲಿ ಇಟ್ಟು ಇದು ಮನೆ ಒಳಗಡೆನೇ ಇಡಬೇಕು. ಮನೆ ಒಳಗಡೆ ಅಂದರೆ ಈಗ ಮನೆ ಎಂಟ್ರೆನ್ಸಿಂದ ಒಳಗಡೆ ಬರ್ತೀವಲ್ಲ, ಅದು ಎಲ್ಲರೂ ನೋಡೋ ರೀತಿಯಲ್ಲಿ ಇಡಬೇಕು. ಎಲ್ಲ ಅಂದರೆ ಎಲ್ಲರಿಗೂ ಕಾಣಿಸ್ಬೇಕು. ಈಗ ನಮ್ಮ ಮೇಲೆ ಬೀಳೋ ದೃಷ್ಟಿ ಅದ್ರ ಮೇಲೆ ಹೋಗುತ್ತೆ. ಎಲ್ಲರೂ ಮನೆಗೆ ಬಂದಿದ ತಕ್ಷಣ ಇದೇನಿದು ಈ ಥರ ಅರಿಶಿನ ಕುಂಕುಮ ಇಟ್ಟು ಈ ಥರ ಇಟ್ಟಿದ್ದಾರೆ, ಏನು ಕಲ್ಲಿದು ಅಂತ ಕೇಳ್ತಾರಲ್ಲ, ಆಗ ನಮ್ಮ ಮೇಲೆ ಬೀಳೋ ದೃಷ್ಟಿ ಆ ಕಲ್ಲು ಮೇಲೆ ಬೀಳುತ್ತೆ. ಆಗ ಆ ದೃಷ್ಟಿ ಎಲ್ಲ ಅದು ಎಳ್ಕೊಳ್ಳುತ್ತೆ. ಹಾಗೆ ಇದನ್ನು ಮನೆಯಲ್ಲೂ ಮಾಡ್ಕೋಬೋದು, ಅಂಗಡಿಯಲ್ಲೂ ಮಾಡ್ಕೋಬೋದು. ಅಂಗಡಿಯಲ್ಲಾದರೆ ಕ್ಯಾಶ್ ಬಾಕ್ಸ್ ಹತ್ರ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಅಂಗಡಿಯಲ್ಲೂ ಅಷ್ಟೇ ತುಂಬ ಜನ ಬರ್ತಾರೆ ಹೋಗ್ತಾರೆ ಅಲ್ವಾ, ಹಾಗೂ ಕೂಡ ದೃಷ್ಟಿ ಆಗ್ತೈತೆ. ಹಾಗೆ ಈ ಸ್ಫಟಿಕದಿಂದ, ಸ್ಫಟಿಕದ ಕಲ್ಲಿದೆಯಲ್ಲ, ಇದರಿಂದ ತುಂಬಾ ಉಪಯೋಗಗಳಾಗುತ್ತೆ. ಇದನ್ನು ಫೇಶಿಯಲ್ಗೂ ಯೂಸ್ ಮಾಡ್ತಾರೆ. ಹಾಗೆ ಮನೆಯಲ್ಲಿ ಸಂಪಿರುತ್ತಲ್ಲ, ಆ ಸಂಪೊಳಗೆ ಹಾಕಿದ್ರೆ ನೀರು ಕೂಡ ಶುದ್ಧಿಯಾಗಿರುತ್ತೆ ಅಂತ ಸಂಪಲ್ಲಿ ಕೂಡ ಹಾಕ್ತಾರೆ. ನೀರು ಶುದ್ಧಿಯಾಗಿರಲಿ ಅಂದ್ಬಿಟ್ಟು ಸಂಪಲ್ಲೂ ಹಾಕ್ತಾರೆ. ಸಂಪಲ್ಲಿ ಹಾಕಬೇಕು ಅಂದರೆ ಒಂದು ಕೆ ಜಿ ಅಷ್ಟು ಹಾಕಬೇಕಾಗುತ್ತೆ. ಹಾಗೆ ಈ ಪರಿಹಾರನ ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು, ಮತ್ತು ಎಷ್ಟು ದಿನಕ್ಕೆ ಚೇಂಜ್ ಮಾಡಬೇಕು ಅಂತ ಎಲ್ಲ ಹೇಳಿದ್ನಲ್ಲ. ಆದರೆ ಈ ಪರಿಹಾರನ ಯಾರು ಬೇಕಾದರೂ ಮಾಡ್ಬೋದು, ಜಾತಿ ಮತ ಅನ್ನೋದೇನಿಲ್ಲ. ಆದರೆ ಮಾಡೋಕ್ಕೂ ಮುಂಚೆ ನಾವು ಶುದ್ಧಿಯಾಗಿರಬೇಕು. ಅಂದರೆ ಸ್ನಾನ ಮಾಡಿಕೊಂಡು ಸ್ನಾನ ಆದಮೇಲೆ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ದೃಷ್ಟಿ ದೋಷಕ್ಕೆ ಏನಾದರೂ ಪರಿಹಾರ ಆಗಬೇಕು ಅನ್ನೋ ಹಾಗಿದ್ದರೆ ನೀವು ಕೂಡ ಇದನ್ನು ಪರಿಹಾರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ನಾನು ಮಾಡ್ಕೊಂಡಾದಮೇಲೆ ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇರೋದು. ನನಗಂತೂ ತುಂಬಾ ಒಳ್ಳೆಯದಾಗುತ್ತೆ. ಮೊದಲಿಗಿಂತ ಈಗ ಸ್ವಲ್ಪ ಪರವಾಗಿಲ್ಲ.
ಹಾಗೆ ಇದಕ್ಕೆ ನಾವು ಮೇನ್ ಡೋರಲ್ಲಿ ಕಟ್ಟಿರ್ತೀವಲ್ಲ, ಅದಕ್ಕೂ ಅಷ್ಟೇ ಪ್ರತಿದಿನ ಪೂಜೆ ಮಾಡಿದಾಗೆಲ್ಲನೂ ಅದಕ್ಕೆ ಸ್ವಲ್ಪ ಧೂಪು ತೋರಿಸೋದ್ರಿಂದ ಅದ್ರ ಶಕ್ತಿ ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಯಾವಾಗ ಪೂಜೆ ಮಾಡ್ತೀವೋ ಹಾಗೆಲ್ಲ ಕೂಡ ಇದಕ್ಕೂ ಕೂಡ ಧೂಪು ಹಾಕಿದ್ರೆ ಸಾಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.